ರಾತ್ರಿಯ ಗೀತೆಗಳು, ಅಕ್ಟೋಬರ್ -10. ಕ್ರಿಸ್ತ ಯೇಸುವಿನಲ್ಲಿ ದೇವರ ಉನ್ನತವಾದ ಕರೆಯುವಿಕೆಯ ಬಹುಮಾನವನ್ನು ಗುರಿಮಾಡಿಕೊಂಡು ಓಡುತ್ತಾ ಇದ್ದೇನೆ. ಫಿಲಿಪ್ಪಿ ಪತ್ರಿಕೆ 3ನೇ ಅಧ್ಯಾಯ 14ನೇ ವಚನ. ಯಾವುದೇ ಕ್ರೈಸ್ತನು ತನ್ನ ಗುರಿಯನ್ನು ತಲುಪಲು ದೀರ್ಘ ವಿಳಂಬವಾದದ್ದರಿಂದ ತೃಪ್ತರಾಗಿರಬಾರದು. ವಾಕ್ಯವೆಂಬ ಹಾಲನ್ನು ಸ್ವೀಕರಿಸಬೇಕು. ಅದರ ಶಕ್ತಿಯನ್ನು ನಮ್ಮದಾಗಿಸಿಕೊಳ್ಳಬೇಕು. ಆತ್ಮಿಕ ದೃಷ್ಟಿ ಮತ್ತು ಆತ್ಮಿಕ ಶಕ್ತಿಯನ್ನು ಶೀಘ್ರವಾಗಿ ಹೊಂದಿಕೊಳ್ಳಬೇಕು ಮತ್ತು ದೈವಿಕ ಸತ್ಯದ ಬಲವಾದ ಆಹಾರವು ಒಬ್ಬ ಕ್ರೈಸ್ತನ ಗುಣಲಕ್ಷಣದ ಪೂರ್ಣ ಪಕ್ವತೆಯನ್ನು ತರಬೇಕು. ಒಮ್ಮೆ ಅದನ್ನು ಸಾಧಿಸಿದ ನಂತರ ಎದುರಾಳಿ ಲೋಕ ಮತ್ತು ಶರೀರವನ್ನು ನಮಗೆ ವಿರುದ್ಧವಾಗಿ ಅನುಮತಿಸಿದಾಗ ಎಂಥ ಶೋಧನೆಗಳು ಮತ್ತು ತೊಂದರೆಗಳು ಬಂದರೂ ನಮ್ಮ ಗುಣ ಲಕ್ಷಣದ ಪೂರ್ಣ ಪಕ್ವತೆಯನ್ನು ಬಿಡದೆ ಹಿಡಿದಿಟ್ಟುಕೊಳ್ಳಬೇಕು. ನಾವು ಗುರಿಯನ್ನು ತಲುಪಿದ ನಂತರ ತೀವ್ರವಾದ ಶೋಧನೆಗಳು ಬರುತ್ತವೆ. ದೇವರ ಸೇವೆಯನ್ನು ನಿಧಾನ ಮಾಡಬೇಕೆಂಬ ಶೋಧನೆಗಳು ಬರುತ್ತವೆ. ನಮ್ಮ ಬಲಿಯ ಕೆಲವು ಭಾಗಗಳನ್ನು ತಡೆ ಹಿಡಿಯುವ ಶೋಧನೆಗಳು ಬರುತ್ತವೆ. ಸಹೋದರರೊಂದಿಗೆ ನಿರ್ದಯವಾಗಿ ಪ್ರೀತಿ ಇಲ್ಲದೆ ನಡೆದುಕೊಳ್ಳುವಂಥ ಶೋಧನೆಗಳು ಬರುತ್ತವೆ. ಅಥವಾ ನಮ್ಮ ನೆರೆಹೊರೆಯವರೊಂದಿಗೆ ಅನ್ಯಾಯವಾಗಿ ನಡೆದುಕೊಳ್ಳುವಂಥ ಶೋಧನೆಗಳು, ಅಥವಾ ನಮ್ಮ ಶತ್ರುಗಳೊಂದಿಗೆ ಉದಾರತೆ ಇಲ್ಲದೆ ನಡೆದುಕೊಳ್ಳುವಂಥ ಶೋಧನೆಗಳು ಬರುತ್ತವೆ. ನಾವು ನಿತ್ಯ ಜೀವವನ್ನು ಬಹುಮಾನವಾಗಿ ಹೊಂದಬೇಕಾದರೆ ನಮ್ಮ ವಿಮೋಚಕನ ರಾಜ್ಯದಲ್ಲಿ ಸಹ ಬಾಧ್ಯಸ್ಥರಾಗುವ ಮತ್ತು ಐಕ್ಯತೆ ಹೊಂದುವ ವಾಗ್ದಾನವನ್ನು ಬಹುಮಾನವಾಗಿ ಹೊಂದಬೇಕಾದರೆ ಇವೆಲ್ಲವನ್ನು ವಿರೋಧಿಸಬೇಕು. ಈ ವಿಷಯವನ್ನು ಯಾರು ಸ್ಪಷ್ಟವಾಗಿ ನೋಡುತ್ತಾರೋ ಅವರಿಗೆ ಮನವರಿಕೆಯಾಗಬೇಕಾದದ್ದು ಏನೆಂದರೆ, ಒಬ್ಬ ಕ್ರೈಸ್ತನಾಗಿ ತನ್ನ ನಿಷ್ಠೆ, ಧೈರ್ಯ, ಉತ್ಸಾಹ ಮತ್ತು ಪ್ರೀತಿಯನ್ನು ಸಂಪೂರ್ಣವಾಗಿ ಪರೀಕ್ಷಿಸುವ ಒಂದು ದೊಡ್ಡ ಪ್ರತಿಪಾದನೆಯೊಂದಿಗೆ ನೆರವೇರಿಸಬೇಕಾಗಿದೆ. ಅವನು ಭಯಭೀತನಾಗಿರದೆ ವಿಜಯಶಾಲಿಯಾಗಿ ಹೊರಬರಲು ಎದುರಾಳಿಯ ದಾಳಿಯಿಂದ ಧೈರ್ಯವು ಒಡೆದೊಯ್ಯದ ಹಾಗೆ ಅಗತ್ಯವಿರುವ ಪ್ರತಿಯೊಂದು ಸಮಯದಲ್ಲೂ ಸಹಾಯ ಮಾಡಲು ಕರ್ತನ ಕೃಪೆಯ ಭರವಸೆಗಳು ಉಂಟೆಂದು ಅವನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ರೀಪ್ರಿಂಟ್ 4470.
ಎಲ್ಲರಿಗೂ ಸ್ವಾಗತ. ಇಂದಿನ ನಮ್ಮ ಡೀಪ್ ಡೈವ್ ಅಕ್ಟೋಬರ್ -10ರ ಒಂದು ವ್ಯಾಖ್ಯಾನದ ಮೇಲೆ ಇದೆ.
ಹೌದು.
ಇದು ಫಿಲಿಪಿಯರಿಗೆ ಬರೆದ ಪತ್ರ, ಅಧ್ಯಾಯ 3, ವಚನ 14ರ ಬಗ್ಗೆ. ನಾನು ಕ್ರಿಸ್ತ ಯೇಸುವಿನಲ್ಲಿ ದೇವರ ಉನ್ನತ ಕರೆಗೆ ಬಹುಮಾನಕ್ಕಾಗಿ ಗುರುತನ್ನು ಹಿಂಬಾಲಿಸುತ್ತೇನೆ.
ಬಹಳ ಮುಖ್ಯವಾದ ವಚನ.
ಹೌದು. ಸೊ ನಮ್ಮ ಇವತ್ತಿನ ಉದ್ದೇಶ ಏನು ಅಂದ್ರೆ, ಈ ವ್ಯಾಖ್ಯಾನದ ಪ್ರಕಾರ ಗುರುತನ್ನು ಹಿಂಬಾಲಿಸುವುದು ಅಂದ್ರೆ ನಿಜವಾಗಿ ಏನು, ಅದರ ಆಳವಾದ ಅರ್ಥ ಏನು ಅಂತ ತಿಳ್ಕೊಳ್ಳೋದು.
ಸರಿ.
ಇದನ್ನು ಸ್ವಲ್ಪ ಬಿಡಿಸಿ ನೋಡೋಣವಾ?
ಖಂಡಿತ. ಈ ವಚನ ಇದೆಯಲ್ಲ, ಇದು ಕೇವಲ ಒಂದು ಅಂತಿಮ ಗುರಿ ಅಷ್ಟೇ ಅಲ್ಲ.
ಓಕೆ.
ಆ ಗುರಿಯ ಕಡೆಗಿನ ಪ್ರಯಾಣ ಇದೆಯಲ್ಲ, ಅಂದ್ರೆ ನಿರಂತರ ಆಧ್ಯಾತ್ಮಿಕ ಬೆಳವಣಿಗೆ, ಆಮೇಲೆ ಅದರಲ್ಲಿ ಬರೋ ಸವಾಲುಗಳು, ಇದರ ಬಗ್ಗೆನೂ ಈ ವ್ಯಾಖ್ಯಾನ ಹೇಳುತ್ತೆ ಅಂತ ಅನ್ಸುತ್ತೆ.
ಅಂದ್ರೆ ಇದೊಂದು ಸ್ಥಿರ ಸ್ಥಿತಿ ಅಲ್ಲ, ಬದಲಿಗೆ ಒಂದು ಕ್ರಿಯೆ, ಒಂದು ಪ್ರೋಸೆಸ್.
ಹೌದು ಹೌದು, ಒಂದು ಕ್ರಿಯಾಶೀಲವಾದ ಅನ್ವೇಷಣೆ ಇದ್ದಾಗೆ.
ಈ ವ್ಯಾಖ್ಯಾನದಲ್ಲಿ ನಂಗೆ ತಕ್ಷಣ ಗಮನಕ್ಕೆ ಬಂದಿದ್ದೇನು ಅಂದ್ರೆ, ಆಧ್ಯಾತ್ಮಿಕ ಪ್ರಬುದ್ಧತೆ ಇದೆಯಲ್ಲ, ಅದನ್ನ ತಲುಪೋಕೆ ತಡ ಮಾಡಬಾರ್ದು ಅಂತ ಒತ್ತಿ ಹೇಳುತ್ತೆ. ಪದದ ಹಾಲು ಕುಡಿಯೋದ್ರಿಂದ ಗಟ್ಟಿ ಆಹಾರ ಸೇವಿಸೋ ಹಂತಕ್ಕೆ ಬೇಗ ಹೋಗ್ಬೇಕು ಅಂತ.
ಹೌದು.
ಈ ಹಾಲು ಮತ್ತೆ ಗಟ್ಟಿ ಆಹಾರ ಅನ್ನೋ ರೂಪಕ ಇದೆಯಲ್ಲ, ಇದನ್ನ ಸ್ವಲ್ಪ ವಿವರಿಸ್ತೀರಾ? ಕೇಳೋರಿಗೆ ಇದು ಸ್ವಲ್ಪ ಏನೋ ಹೊಸದಾಗಿರ್ಬೋದಲ್ಲ.
ಖಂಡಿತ ಖಂಡಿತ. ವ್ಯಾಖ್ಯಾನ ಏನ್ ಹೇಳುತ್ತೆ ಅಂದ್ರೆ, ಹಾಲು ಅಂದ್ರೆ ಕ್ರೈಸ್ತ ನಂಬಿಕೆಯ ಎಕ್ದಮ್ ಬೇಸಿಕ್ ಸತ್ಯಗಳು, ಅಂದ್ರೆ ಮೊದಲ ಪಾಠಗಳು.
ಫೌಂಡೇಶನ್.
ಹೌದು. ಅದೇ ಗಟ್ಟಿ ಆಹಾರ ಅಂದ್ರೆ ಆಳವಾದ ದೈವಿಕ ಸತ್ಯಗಳು, ಸ್ವಲ್ಪ ಕಾಂಪ್ಲೆಕ್ಸ್ ಬೋಧನೆಗಳು, ಮತ್ತೆ ಅವುಗಳನ್ನ ಹೇಗೆ ಜೀವನದಲ್ಲಿ ಅಳವಡಿಸೋದು ಅನ್ನೋದು.
ಓ, ಸರಿ ಸರಿ.
ಅಂದ್ರೆ ಕೇವಲ ಬೇಸಿಕ್ಸಲ್ಲೇ ನಿಲ್ದೆ ಆಳವಾದ ಜ್ಞಾನ, ವಿವೇಕದ ಕಡೆಗೆ ಬೇಗ ಬೇಗ ಬೆಳಿಬೇಕು ಅನ್ನೋದು ಇದರ ಆಶಯ. ಕೇವಲ ತಿಳುವಳಿಕೆ ಅಲ್ಲ, ಆಕ್ಟಿವ್ ಆಗಿ ಬೆಳೆಯೋದು ಮುಖ್ಯ ಇಲ್ಲಿ.
ಇಲ್ಲಿಂದ ವಿಷಯ ಇನ್ನೂ ಏನೋ ಇಂಟ್ರೆಸ್ಟಿಂಗ್ ಆಗತ್ತೆ. ಈ ವ್ಯಾಖ್ಯಾನದ ಪ್ರಕಾರ ಈ ಗಟ್ಟಿ ಆಹಾರ ಎಲ್ಲ ಸೇವಿಸಿ ಆಧ್ಯಾತ್ಮಿಕ ಪ್ರಬುದ್ಧತೆ ತಲುಪಿದ ಮೇಲೂ ಕೂಡ ಎಲ್ಲಾ ಸರಿ ಹೋಗಲ್ಲ.
ಹೌದು, ಅದು ಮುಖ್ಯವಾದ ಪಾಯಿಂಟ್.
ಆಗ್ಲೇ ಒಂದು ಹೊಸ ತರದ, ಅಂದ್ರೆ ಸ್ವಲ್ಪ ಸೂಕ್ಷ್ಮವಾದ ಪ್ರಲೋಭನೆಗಳು ಬರುತ್ತೆ ಅಂತ ಹೇಳುತ್ತೆ. ಇದು ನನ್ಗಂತೂ ಆಶ್ಚರ್ಯ ಆಯ್ತು. ಯಾಕಂದ್ರೆ ಸಾಮಾನ್ಯವಾಗಿ ಪ್ರಬುದ್ಧತೆ ಅಂದ್ರೆ ಒಂದು ಸೇಫ್ ಝೋನ್ ಅಂತ ಅನ್ಕೋತೀವಿ ಅಲ್ವಾ?
ನಿಜ. ಒಂದು ಹಂತ ದಾಟಿದ ಮೇಲೆ ಬರೋ ಚಾಲೆಂಜ್ಗಳು ಬೇರೆ ಥರ ಇರುತ್ತೆ ಅಂತ ಈ ವ್ಯಾಖ್ಯಾನ ಎಚ್ಚರಿಸುತ್ತೆ.
ಓಕೆ, ಉದಾಹರಣೆಗೆ?
ಉದಾಹರಣೆಗೆ ದೇವರ ಸೇವೆಯಲ್ಲಿ ಒಂಥರ ನಿರಾಸಕ್ತಿ ಬರೋದು ಅಥವಾ ಉದಾಸೀನತೆ ತೋರುವುದು, ಅನಾಸಕ್ತಿ.
ಹೌದು.
ಆಮೇಲೆ ನಾವು ಮಾಡಬೇಕಾದ ತ್ಯಾಗಗಳಿವೆಯಲ್ಲ, ಅದರಲ್ಲಿ ಕೆಲವನ್ನ ತಡೆ ಹಿಡಿಯೋದು.
ಅರ್ಧ ಮನಸ್ಸಿಂದ ಮಾಡೋದು.
ಹಾಗೆ. ಮತ್ತೆ ನಮ್ಮದೇ ನಂಬಿಕೆಯ ಸಹೋದರರ ಜೊತೆ ಕರುಣೆ ಇಲ್ಲದೆ, ಪ್ರೀತಿ ಇಲ್ಲದೆ ಸ್ವಲ್ಪ ಕಠಿಣವಾಗಿ ನಡೆದುಕೊಳ್ಳುವುದು. ಇವೆಲ್ಲ ಹೊರಗಿನ ಒತ್ತಡ ಅಲ್ಲ, ಒಳಗಿನ ವರ್ತನೆಗೆ ಸಂಬಂಧಿಸಿದ್ದು.
ಹಾಗೆಯೇ ನೆರೆಯವರ ಜೊತೆ ಅನ್ಯಾಯ ಮಾಡೋದು ಅಥವಾ ನಮ್ಮ ಶತ್ರುಗಳ ವಿಷಯದಲ್ಲಿ ಏನೋ ಉದಾರವಾಗಿ ಇರದಿರೋದು ಕೂಡ ಈ ಪ್ರಲೋಭನೆಗಳ ಭಾಗ ಅಂತನೂ ಹೇಳುತ್ತೆ.
ಹೌದು.
ಅಂದ್ರೆ ಪ್ರಬುದ್ಧತೆ ಜಾಸ್ತಿ ಆದ ಹಾಗೆ ನಮ್ಮ ಜವಾಬ್ದಾರಿಗಳು ಕೂಡ ಜಾಸ್ತಿ ಆಗತ್ತೆ, ಮತ್ತೆ ಅದನ್ನ ಟೆಸ್ಟ್ ಮಾಡೋ ಪ್ರಲೋಭನೆಗಳು ಸಹ ಹೆಚ್ಚು ಸಟಲ್ ಆಗತ್ತೆ ಅನ್ನೋ ಹಾಗಾಯ್ತು ಅಲ್ವಾ?
ಖಚಿತವಾಗಿ. ಇದನ್ನು ಒಂದು ದೊಡ್ಡ ಚಿತ್ರಕ್ಕೆ ಲಿಂಕ್ ಮಾಡಿದ್ರೆ, ಈ ಪ್ರಲೋಭನೆಗಳು ನಮ್ಮ ನಿಷ್ಠೆ, ಧೈರ್ಯ, ಹುರುಪು ಮತ್ತೆ ಮುಖ್ಯವಾಗಿ ಪ್ರೀತಿ, ಇಂಥ ಮೂಲಗುಣಗಳನ್ನೇ ನೇರವಾಗಿ ಪರೀಕ್ಷಿಸುತ್ತವೆ. ಆ ವಚನದಲ್ಲಿ ಹೇಳಿದ ಉನ್ನತ ಕರೆ, ಬಹುಮಾನ ಅಂದ್ರೆ ಈ ವ್ಯಾಖ್ಯಾನದ ಪ್ರಕಾರ ದೇವರ ಜೊತೆಗಿನ ಒಂದು ಆಳವಾದ ಸಂಬಂಧ ಮತ್ತೆ ಆತನ ರಾಜ್ಯದಲ್ಲಿ ಒಂದು ರೀತಿಯ ಸಹಬಾಧ್ಯಸ್ಥಿಕೆ ಅಂದ್ರೆ
ಸಹಬಾಧ್ಯಸ್ಥಿಕೆ. ಅಂದ್ರೆ ಕ್ರಿಸ್ತನ ಜೊತೆ ಒಂದು ಪಾಲುದಾರಿಕೆ ಅಥವಾ ಉತ್ತರಾಧಿಕಾರದ ಒಂದು ಭರವಸೆ ಅಂತ ಹೇಳ್ಬೋದು.
ಓಕೆ, ಅರ್ಥ ಆಯಿತು.
ಈ ವಾಗ್ದಾನವನ್ನ ನಾವು ಸೀರಿಯಸ್ ಆಗಿ ತಗೊಂಡ್ರೆ ಈ ಸೂಕ್ಷ್ಮ ಪ್ರಲೋಭನೆಗಳನ್ನ ಗಟ್ಟಿಯಾಗಿ ಎದುರಿಸ್ಬೇಕು ಅನ್ನೋದು ವ್ಯಾಖ್ಯಾನದ ಕರುತು.
ಆದ್ರೆ ಇದನ್ನ ಎದುರಿಸೋದು ಕೇವಲ ನಮ್ಮ ಸ್ವಂತ ಶಕ್ತಿಯಿಂದ ಸಾಧ್ಯನಾ? ಅಥವಾ ವ್ಯಾಖ್ಯಾನ ಇದರ ಬಗ್ಗೆ ಏನ್ ಹೇಳುತ್ತೆ?
ಇಲ್ಲ ಇಲ್ಲ, ನಮ್ಮ ಸ್ವಂತ ಶಕ್ತಿ ಮಾತ್ರ ಅಲ್ಲ. ವ್ಯಾಖ್ಯಾನ ದೇವರ ಕೃಪೆ ಬಗ್ಗೆನೂ ಹೇಳುತ್ತೆ.
ಕೃಪೆ ಅಂದ್ರೆ?
ಕೃಪೆ ಅಂದ್ರೆ ಇಲ್ಲಿ ದೇವರು ನಮಗೆ ಕೊಡುವ ಸಹಾಯ, ಶಕ್ತಿ ಅಥವಾ ಅನುಗ್ರಹ. ಅದು ನಮಗೆ ಅರ್ಹತೆ ಇಲ್ದಿದ್ರೂ ಸಿಗೋದು.
ಅಗತ್ಯ ಬಂದಾಗ ಈ ದೈವಿಕ ಸಹಾಯ ಸಿಗುತ್ತೆ ಅನ್ನೋ ಭರವಸೆಯನ್ನ ನೆನಪಿಟ್ಕೊಂಡು ನಾವು ಅಲರ್ಟ್ ಆಗಿ ಇರಬೇಕು ಅಂತ ಅದು ಸೂಚಿಸುತ್ತೆ. ಅಂದ್ರೆ ಇದು ನಮ್ಮ ಪ್ರಯತ್ನ ಮತ್ತು ದೇವರ ಸಹಾಯ ಎರಡೂ ಸೇರಿ ನಡೆಯುವ ನಿರಂತರ ಹೋರಾಟ.
ಹಾಗಾದ್ರೆ ಒಟ್ಟಾರೆಯಾಗಿ ನಾವೀ ವ್ಯಾಖ್ಯಾನದಿಂದ ಕಲಿಯೋದೇನು ಅಂದ್ರೆ, ಆಧ್ಯಾತ್ಮಿಕ ಪ್ರಬುದ್ಧತೆ ಅನ್ನೋದು ಒಂದು ಮೈಲಿಗಲ್ಲು ನಿಜ, ಆದ್ರೆ ಅದು ಕೊನೆಯ ಸ್ಟಾಪ್ ಅಲ್ಲ.
ಖಂಡಿತ ಅಲ್ಲ.
ಆ ಸ್ಥಿತಿಯನ್ನ ಕಾಪಾಡಿಕೊಳ್ಳೋಕೆ ವಿಶೇಷವಾಗಿ ಆ ಪ್ರಬುದ್ಧತೆಯಿಂದಲೇ ಹುಟ್ಟಬಹುದಾದ ಉದಾಸೀನತೆ, ಕರುಣೆಯಿಲ್ಲದಿರೋದು, ಇಂಥ ಆಂತರಿಕ ಸವಾಲುಗಳ ವಿರುದ್ಧ ಸದಾ ಜಾಗರೂಕರಾಗಿರ್ಬೇಕು ಮತ್ತೆ ದೇವರ ಸಹಾಯದ ಮೇಲೆ ಅವಲಂಬಿತರಾಗಿರ್ಬೇಕು.
ಸರಿಯಾಗಿ ಹೇಳಿದ್ರಿ.
ಮತ್ತು ಇದು ನಮ್ಮನ್ನ ಒಂದು ಮುಖ್ಯವಾದ ಆಲೋಚನೆಗೆ ತಗೊಂಡೋಗುತ್ತೆ ನೋಡಿ.
ಏನದು?
ಈ ವ್ಯಾಖ್ಯಾನದಲ್ಲಿ ಹೇಳಿದ್ವಲ್ಲ, ಆಂತರಿಕ ಸೂಕ್ಷ್ಮ ಪ್ರಲೋಭನೆಗಳು, ಕರುಣೆ ಇಲ್ಲದಿರೋದು, ಅನ್ಯಾಯ, ಉದಾರತೆ ಇಲ್ಲದಿರೋದು, ಹೀಗೆ ಇವುಗಳನ್ನ ಎದುರಿಸೋದಕ್ಕೂ ಫಿಲಿಪಿಯ 3:14ರಲ್ಲಿ ಪೌಲ ಹೇಳುವ ಉನ್ನತ ಕರೆಯ ಬಹುಮಾನಕ್ಕೂ ಏನು ನೇರವಾದ ಸಂಬಂಧ?
ಒಳ್ಳೆ ಪ್ರಶ್ನೆ.
ನಮ್ಮ ಹೊರಗಿನ ಸ್ವಭಾವ, ನಮ್ಮ ದಿನನಿತ್ಯದ ನಡವಳಿಕೆಗಳಿಗೂ ಮತ್ತೆ ಆ ವಾಗ್ದಾನ ಮಾಡಲಾದ ಸಹಬಾಧ್ಯಸ್ಥಿಕೆಗೂ ನಡುವೆ ಇರೋ ಲಿಂಕ್ ಏನು? ಇದನ್ನ ಕೇಳುಗರು ಸ್ವಲ್ಪ ಆಳವಾಗಿ ಯೋಚಿಸಬಹುದು ಅನ್ಸುತ್ತೆ.
ಖಂಡಿತವಾಗಿಯೂ ಇದು ಯೋಚನೆ ಮಾಡಬೇಕಾದ ವಿಷಯವೇ ಸರಿ. ಈ ಆಳವಾದ ವಿಶ್ಲೇಷಣೆಯಲ್ಲಿ ನಮ್ಮೊಂದಿಗೆ ಇದ್ದಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು.
ಮುಂದಿನ ಡೀಪ್ ಡೈವ್ನಲ್ಲಿ ಮತ್ತೆ ಸಿಗೋಣ.